ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR public info ಚಾನೆಲ್ಗೆ ಸ್ವಾಗತ. ಈ ವರ್ಷದ ಮೊದಲ ಸೂರ್ಯಗ್ರಹಣವು ಇದೇ ಮಾರ್ಚ್ 29ರಂದು ನಡೆಯುತ್ತಿದೆ. ಈ ವರ್ಷದ 2025ರ ಮೊದಲ ಸೂರ್ಯಗ್ರಹಣ ಇದಾಗಿದ್ದು, ಈ ಗ್ರಹಣದ ಪ್ರಭಾವದಿಂದಾಗಿ ಈ 5 ರಾಶಿಯವರಿಗೆ ಅದೃಷ್ಟವೂ ಅದೃಷ್ಟ ಹಾಗೂ ಕೆಲವು ರಾಶಿಯ ಚಕ್ರಗಳಿಗೆ ಜಾಗೃತಿ ವಹಿಸಲು ಜ್ಯೋತಿಷ್ಯಶಾಸ್ತ್ರ ತಿಳಿಸುತ್ತದೆ. ಆದರೆ ಮಾರ್ಚ್ 29, 2025ರಂದು ಸೂರ್ಯಗ್ರಹಣವು ನಡೆಯುತ್ತಿದ್ದು, ನಮ್ಮ ಕರ್ನಾಟಕದಲ್ಲಿ ಸೂರ್ಯಗ್ರಹಣದ ಸೂತಕದ ಸಮಯ ಹಾಗೂ ಗ್ರಹಣ ಆರಂಭವಾಗಿ ಆಗುವ ಸಮಯ ಹಾಗೂ ಗ್ರಹಣ ಮುಗಿಯುವ ಸಮಯ ಯಾವಾಗ ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ತಪ್ಪದೇ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕೊನೆಯವರೆಗೂ ನೋಡಿ. ಹಿಂದೂ ಧರ್ಮಶಾಸ್ತ್ರಗಳ ಪ್ರಕಾರ ಸೂರ್ಯಗ್ರಹಣಕ್ಕೆ ತನ್ನದೇ ಆದ ವಿಶೇಷ ಸ್ಥಾನವಿದೆ. ಗ್ರಹಣ ಗ್ರಹಚಾರವು ಕೆಲವು ರಾಶಿ ಚಕ್ರಗಳ ಮೇಲೆ ವಿಭಿನ್ನ ರೀತಿಯ ಪ್ರಭಾವವನ್ನ ಉಂಟುಮಾಡುತ್ತವೆ. ಈ ಸೂರ್ಯಗ್ರಹಣ ಸಂದರ್ಭದಲ್ಲಿ ಕೆಲವು ರಾಶಿಗಳಿಗೆ ಅದೃಷ್ಟ, ಇನ್ನು ಕೆಲವು ರಾಶಿಗಳಿಗೆ ದುರಾದೃಷ್ಟವನ್ನು ಕೂಡ ಫಲವಾಗಿ ಫಲಿಸುತ್ತದೆ. ಈ ಬಾರಿ ನಡೆಯುತ್ತಿರುವ ಈ ವರ್ಷದ ಮೊದಲ ಸೂರ್ಯಗ್ರಹಣವು ಭಾಗಶಃ ಸೂರ್ಯಗ್ರಹಣವಾಗಿದ್ದು, ತುಂಬಾನೇ ಭಯಂಕರ ಹಾಗೂ ಅತಿ ಹೆಚ್ಚು ಪ್ರಭಾವವನ್ನ ಉಂಟುಮಾಡುವಂತಹ ಸೂರ್ಯಗ್ರಹಣ ಇದಾಗಿದೆ. ಸೂರ್ಯಗ್ರಹಣವೆಂದರೆ ಅದು ಅಶುಭ ಎಂದು ಪರಿಗಣಿಸಲಾಗುವುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಎಂಬ ನಿಯಮಗಳಿವೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನ ಈ ರೀತಿ ಮಾಡಿದ್ರೆ ಒಳ್ಳೆಯದು ಎಂದು ಹೇಳಲಾಗುವುದು. ಈ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ 29ರಂದು ಸಂಭವಿಸಲಿದೆ. ಈ ದಿನ ಸೂತಕದ ಸಮಯ ಯಾವಾಗ ಪ್ರಾರಂಭವಾಗುತ್ತದೆ? ಸೂರ್ಯಗ್ರಹಣ ಸಮಯದಲ್ಲಿ ಯಾವ ಮಂತ್ರ ಪಠಣೆ ಒಳ್ಳೆಯದು? ಸೂರ್ಯಗ್ರಹಣದ ಸೂತಕದ ಸಮಯ ಭಾರತದ ಕಾಲಮಾನದ ಪ್ರಕಾರ ಸೂರ್ಯಗ್ರಹಣ ಮಧ್ಯಾಹ್ನ 2:20ರಿಂದ ಸಂಜೆ 6:16ರವರೆಗೆ ಇರಲಿದೆ. ಸೂರ್ಯಗ್ರಹಣವಾಗುವ 12 ಗಂಟೆಯ ಮೊದಲೇ ಗ್ರಹಣ ಪ್ರಾರಂಭವಾಗುವುದು. ಹಾಗಾಗಿ ಸೂತಕದ ಸಮಯ ಮಾನ್ಯವಾಗಿರುವುದಿಲ್ಲ. ಮಾರ್ಚ್ 29ರಂದು ಸೂರ್ಯಗ್ರಹಣವು ಯುರೋಪ್, ಏಷ್ಯಾ, ಆಫ್ರಿಕಾ, ಉತ್ತರ ಅಮೆರಿಕಾ ಮತ್ತು ಅಟ್ಲಾಂಟಿಕಾ ಸಾಗರ ಈ ಭಾಗಗಳಲ್ಲಿ ಗೋಚರಿಸಲಿದೆ. ನಂಬಿಕೆಗಳ ಪ್ರಕಾರ ಸೂರ್ಯಗ್ರಹಣ ಸಮಯ ಈ ಸಮಯದಲ್ಲಿ ಓಂ ಹ್ರೀಂ ಗ್ರಹಣಿ ಸೂರ್ಯ ಆದಿತ್ಯ ಶ್ರೀಂ ಈ ಮಂತ್ರದ ಪಠಣೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಈ ಮಂತ್ರ ಪಠಣೆ ಮಾಡುವುದರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುವುದು ಎಂದು ಹೇಳಲಾಗಿದೆ. ಸೂರ್ಯಗ್ರಹಣದ ದಿನ ಈ ರಾಶಿಯವರು ಸ್ವಲ್ಪ ಜಾಗ್ರತೆ ವಹಿಸಿದರೆ ಒಳ್ಳೆಯದು. ಮೊದಲನೆಯದಾಗಿ ಮೇಷರಾಶಿ. ಈ ದಿನ ನೀವು ಹಣದ ವ್ಯವಹಾರ ಮಾಡುವಾಗ ತುಂಬಾನೇ ಜಾಗ್ರತೆ ವಹಿಸಿ, ಯಾರನ್ನೂ ಕುರುಡಾಗಿ ನಂಬಲು ಹೋಗಬೇಡಿ. ಆರೋಗ್ಯದ ಕಡೆಗೆ ಕೂಡ ನೀವು ಗಮನಹರಿಸಬೇಕಾಗುತ್ತೆ. ಕರ್ಕಾಟಕ ರಾಶಿ. ಈ ದಿನ ವಾಹನ ಚಲಾಯಿಸುವಾಗ ಜಾಗ್ರತೆಯಿಂದ ಓಡಿಸಿ. ಆರ್ಥಿಕವಾಗಿಯೂ ಈ ದಿನ ಅಷ್ಟೊಂದು ಅನುಕೂಲಕರವಲ್ಲ. ಆದಾಯಕ್ಕಿಂತ ಹೆಚ್ಚು ಖರ್ಚು ಬರಬಹುದು. ಈ ಜಾಗ್ರತೆ ವಹಿಸಿ. ಇನ್ನು ತುಲಾ ರಾಶಿ. ಕುಟುಂಬ ಜೀವನದ ಕಡೆಗೆ ಹೆಚ್ಚಿನ ಗಮನಹರಿಸಿ. ನಕಾರಾತ್ಮಕ ಪ್ರಭಾವ ಬೀರುವ ಸಾಧ್ಯತೆ ಇದೆ. ವಿವಾಹಿತರು ಸಂಗಾತಿ ಜೊತೆ ವಿವಾದ ಮಾಡಿಕೊಳ್ಳಬೇಡಿ. ನೀವು ಮಾತುಕತೆಗಳ ಕಡೆಗೆ ಗಮನಹರಿಸಿ. ವೃಶ್ಚಿಕ ರಾಶಿ. ಸೂರ್ಯಗ್ರಹಣದ ಸಮಯದಲ್ಲಿ ನೀವು ಸಂಬಂಧದ ಕಡೆಗೆ ಗಮನಹರಿಸಿ. ಇನ್ನು ಧನುರಾಶಿ. ಈ ದಿನ ಧನುರಾಶಿಯವರು ತುಂಬಾನೇ ಜಾಗ್ರತೆ ವಹಿಸಿ. ಹಣದ ವಿಷಯದಲ್ಲಿ ಮೋಸ ಹೋಗಬೇಡಿ, ಜಾಗ್ರತೆ ಮಾಡಿ. ಕೆಲಸದಲ್ಲಿ ಹೆಚ್ಚು ಮಾನಸಿಕ ಒತ್ತಡವನ್ನು ಅನುಭವಿಸಬಹುದು. ಆರೋಗ್ಯದ ಕಡೆಗೆ ಹೆಚ್ಚು ಗಮನಹರಿಸಿ. ಹಾಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ.